ಶಿವಮೊಗ್ಗ ಜಿಲ್ಲಾ ಕೇಬಲ್ ಆಪರೇಟರ್ ಅಸೋಸಿಯೇಷನ್ ವತಿಯಿಂದ ಇಂದು ಶಿವಮೊಗ್ಗ ಘಟಕ ವತಿಯಿಂದ ನೂತನ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಶಿವಮೊಗ್ಗ ತಾಲೂಕು ಘಟಕದ ಎಲ್ಲ ಕೇಬಲ್ ಆಪರೇಟರ್ಗಳು ಭಾಗಿಯಾಗಿದ್ದರು.
ಅಂತಂದ್ರೆ ಏನು ಮಾಡ್ಬೇಕು, ಅವ್ರ ಜೊತೆಗೆ ನಾವು ಫೈಟ್ ಮಾಡ್ಬೇಕಲ್ಲ. ಆವಾಗ ನಾವು ಇಂಟರ್ನೆಟ್ಟಿಗೆ ಬೇಕು. ಇಂಟರ್ನೆಟ್ ಅವರು ಇಲ್ಲಪ್ಪ, ಅವ್ರ ಮಧ್ಯೆ ಅವ್ರು ಮಾಡ್ತಾರೆ, ಅವ್ರನ್ನ ಮಾಡ್ತಾರೆ, ಅವ್ರ ಜೊತೆ ನಾವೇ ಯಾಕೆ ಹೋಗ್ಬೇಕು ಅಂತ ಹೋದ್ರೆ ಒಗ್ಗಟ್ಟಿರಲ್ಲ. ನಮ್ಮ ಕೇಬಲ್ ಆಪರೇಟರ್ ಅಸೋಸಿಯೇಷನ್ ಏನೇ ಕೇಳಿದ್ರೆ ಕೇಳಿ, ರೈಲ್ವೆ ಯಾಕೆ ಉಳಿತಾ ಇಲ್ಲ ಅಂದ್ರೆ ಏರ್ಟೆಲ್ ಬ್ರ್ಯಾಂಡ್ ಇದೆ, ಆ ಹೆಸರಿಗೆ ಹೋಗ್ಬಿಡ್ತಾರೆ ಜನ. ಕಸ್ಟಮರ್ ಒಂದು ಆರು ತಿಂಗಳು ಫ್ರೀ ಕೊಡ್ತಾನೆ, ಮೂರು ತಿಂಗಳಿಗೆ ಫ್ರೀ, ತಿಂಗಳಿಗೆ ಬಸವರಾಜ ನಮಗೆ ಐವತ್ತು ದಿವಸಕ್ಕೆ ಫ್ರೀ ಕನೆಕ್ಟ್ ಮಾಡಿ ಹೋಗ್ತಾ ಇನ್ನೂರ ಇಪ್ಪತ್ನಾಲ್ಕು ರೂಪಾಯಿ ಪರ್ ಮಂತು ವರ್ಲ್ಸ್ ಸರ್ವಿಸ್ ಇದೆ. ತಿರ್ಸ್ಕೊಂಡೆ ಹೋಗಿ ಇನ್ನೂರೈವತ್ತು ರೂಪಾಯಿ ಕನೆಕ್ಷನ್ ಕೊಡ್ತಾ ಇದ್ದ. ಓ, ಇವ್ನು ಇನ್ನೂರೈವತ್ತು ರೂಪಾಯಿ ಜಾಸ್ತಿ ಆಯ್ತು ಅಂತ ಅವ್ನಿಗೆ ಇಂಟರ್ನೆಟ್ ತಗೊಂಡ. ಉಳಿಸಿದ್ರೆ ನಾವು ಆಪರೇಟರ್ ಅಸೋಸಿಯೇಷನ್ ಮಾಡಿ ನಮ್ಮ ಅಧ್ಯಕ್ಷರು ಎಲ್ಲರೂ ಎಲ್ಲರೂ ಒಂದೇ ನೆಟ್. ಅವ್ರು ಬಿ ಎಸ್ ಎನ್ ಎಲ್ ತಗೊಂಡಾರೆ, ಎಲ್ಲರೂ ಎಲ್ಲರೂ ತಗೊಂಡು ಎಲ್ಲರೂ ಒಂದೇ ನೆಟ್ ಮಾಡಿದ್ರೆ ಅವ್ರು ಒಂದು ಬ್ರ್ಯಾಂಡ್ ಆಗ್ಬೋದು. ಈಗ ಅಧ್ಯಕ್ಷರು ಒಂದು ನಾಲ್ಕು ನೆಟ್ ಇಟ್ಕೊಂಡಾರೆ. ಎಲ್ಲ ಕೇಬಲ್ ಆಪರೇಟರ್ ಒಂದೇ ಹೆಸರಿನಲ್ಲಿ ಒಂದೇ ನೆಟ್ ತಗೊಂಡ್ಬಂದ್ರೆ ಒಂದು ಬಲ ಇರುತ್ತೆ ಅನ್ನೋದು ನನ್ನ ಅನುಭವ. ಯಾಕೆ ಅಂದ್ರೆ ಯಾರು ತರ್ರಿ, ಅದು ನೀವೇ ತರ್ಬೋದು, ಇಲ್ಲ ಸಂಘದೇ ತರಲಿ, ಇಲ್ಲ ಅಧ್ಯಕ್ಷರೇ ತರಲಿ. ವರ್ಷದೊಳಗೆ ಇನ್ನೊಂದು ನೂರೈವತ್ತು ತಿಂಗಳು ಕಡಿಮೆ ಮಾಡೋದು ನನಗೆ ನಮ್ದು ಬೇರೆ ಏನು ಉತ್ತರ ಕೊಡ್ತೀಯ ಅಂತ ಕೇಳಿದ ಅವ್ನು ಹೇಳ್ದ.
ಸಿ ಆರ್ ಇದ್ದಾರೆ, ಹತ್ತು ಜನ ಸಿ ಆರ್ ಓಗೆ ಡೈಲಿ ಐದು ಟಾರ್ಗೆಟ್. ನೀವೇನ್ ಮಾಡ್ತಿರೋ ಬಿಡ್ತಿರೋ ಗೊತ್ತಿಲ್ಲ. ಕಡೆ ಪಕ್ಷ ಮೂರಾರು ಎರಡಾರು ಮೂರಾರು ಇವತ್ತು ಮಾಡ್ತಾ ಇದ್ದಾರೆ ಏರ್ಟೆಲ್ ಅಲ್ಲಿ ಇಂಟರ್ನೆಟ್ ವಿತ್ ಕೇಬಲ್. ಇದನ್ನ ಅವ್ರು ಏರ್ಟೆಲ್ ಅವರು ಹಿಂದ್ಗಡೆ ಒಂದು ಹೋಗ್ಬಿಡುತ್ತೆ.
ನಾರ್ಮಲ್ ಟಿವಿ ಇರೋರು ಆಂಡ್ರಾಯ್ಡ್ ಬಾಕ್ಸಿಗೆ ಹೋಗಿ ಅಂತಾನೆ ಜಿಯೋಗೆ ಹೋಗ್ತಾ ಇರೋದು ಆಲ್ಮೋಸ್ಟ್. ಸೊ ಅನ್ ಅಂತ ಇದಕ್ಕೆ ಈಗ ನಾವು ಮೊಬೈಲ್ ಮಾಡೋಕ್ಕೆ ಯೂಟ್ಯೂಬ್ ನೋಡೋ ಥರ ಒಂದು ಆಪ್ಷನ್ ಆಗಬೇಕು.